ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news digital. 3 ತಿಂಗಳ ನಂತರ ಹೊರಬಿದ್ದ ತುಮಕೂರು ಹಾಲು ಒಕ್ಕೂಟದ ಫಲಿತಾಂಶ. ಕೆಲ ಕಾರಣಗಳಿಂದ ಕೋರ್ಟ್ ಮೆಟ್ಟಿಲೇರಿದ ತುಮುಲ್ ಚುನಾವಣೆ ಫಲಿತಾಂಶ ಎಂದು ಪ್ರಕಟವಾಗಿದ್ದು, ತಿಪಟೂರಿನ ಕಾಂಗ್ರೆಸ್ ಬೆಂಬಲಿತ ಮಾದಿಹಳ್ಳಿ ಪ್ರಕಾಶ್ ತುಮುಲ್ ನಿರ್ದೇಶಕರ ಚುನಾವಣೆಯಲ್ಲಿ ಭಾರೀ ಜಯಭೇರಿ ಬಾರಿಸಿದ್ದಾರೆ. ಭಾರೀ ಕುತೂಹಲ ಕೆರಳಿಸಿದ್ದ ತುಮಕೂರು ಹಾಲು ಒಕ್ಕೂಟದಲ್ಲಿ ನಡೆದ ನಿರ್ದೇಶಕರ ಚುನಾವಣೆ ಒಟ್ಟು 140 ಮತಗಳಲ್ಲಿ 105 ಮತಗಳನ್ನ ಮಾದಿಹಳ್ಳಿ ಪ್ರಕಾಶ್ ಪಡೆದಿದ್ದು, ಒಂದು ಮತ ತಿರಸ್ಕೃತಗೊಂಡಿದ್ದು, 34 ಮತಗಳನ್ನ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ತ್ರಯಂಬಕ ಪಡೆದಿರುತ್ತಾರೆ. 71 ಮತಗಳ ಅಂತರದಿಂದ ಕಾಂಗ್ರೆಸ್ ಬೆಂಬಲಿತ ಮಾದಿಹಳ್ಳಿ ಪ್ರಕಾಶ್ ಭರ್ಜರಿ ಜಯ ಸಾಧಿಸಿದ್ದಾರೆ. ತಿಪಟೂರಿನ ಮಾದಿಹಳ್ಳಿ ಪ್ರಕಾಶ್ ಅಭಿಮಾನಿಗಳು ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದರು. ನೂತನ ತುಮುಲ್ ನಿರ್ದೇಶಕ ಮಾದಿಹಳ್ಳಿ ಪ್ರಕಾಶ್ ಮಾತನಾಡಿ, ನಾನು ನಾಲ್ಕನೇ ಬಾರಿ ತುಮುಲ್ ನಿರ್ದೇಶಕರಾಗಿ ತಿಪಟೂರು ಕ್ಷೇತ್ರದಿಂದ ಆಯ್ಕೆಯಾಗಿರುತ್ತೇನೆ. ತಾಲೂಕಿನ ಹೈನುಗಾರಿಕೆ ರೈತರಿಗೆ ಮತ್ತು ಹಾಲಿನ ಉತ್ಪನ್ನಗಳಿಗೆ ಕೊಡುತ್ತಿರುವ ಪ್ರೋತ್ಸಾಹ ಹಾಗೂ ಡೈರಿ ಉದ್ಯಮಕ್ಕೆ ಸಂಬಂಧಿಸಿದ ಅಭಿವೃದ್ಧಿಯೇ ನಾನು ನಾಲ್ಕನೇ ಬಾರಿ ಆಯ್ಕೆಯಾಗಲು ಸಹಕಾರಿಯಾಯಿತು. ಮುಂಬರುವ ದಿನಗಳಲ್ಲಿ ನಾನು ರೈತರಿಗೆ ಕೆಎಂಎಫ್ ತುಮಕೂರು ವತಿಯಿಂದ ಬರುವ ಎಲ್ಲ ಅನುದಾನಗಳನ್ನು ಮತ್ತು ಅಭಿವೃದ್ಧಿ ಕಾರ್ಯಗಳನ್ನು ನೀಡುವಲ್ಲಿ ಯಶಸ್ವಿಯಾಗಿ ನಿರ್ವಹಿಸುತ್ತೇನೆ ಎಂದು ಮಾಧ್ಯಮಕ್ಕೆ ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಅಪಾರ ಅಭಿಮಾನಿಗಳು, ಹಿತೈಷಿಗಳು ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.
ತುಮಕೂರು ಜಿಲ್ಲಾ ತುಮಕೂರು ಹಾಲು ಒಕ್ಕೂಟದಿಂದ ಮತ ಎಣಿಕೆಯಲ್ಲಿ ಇವತ್ತು ತಿಪಟೂರು ತಾಲೂಕಿಂದ ನಾನು ನಾಲ್ಕನೇ ಬಾರಿ ನನ್ನ ತಿಪಟೂರು ತಾಲೂಕಿನ ರೈತರು, ಹಾಲು ಉತ್ಪಾದಕರು ಆರಿಸಿ ಕಳಿಸಿದ್ದಾರೆ. ನಮ್ಮ ರೈತರಿಗೆ ಅನ್ಯಾಯ ಆಗದ ರೀತಿಯಲ್ಲಿ ನಾನು ಹಾಲಿನ ಉತ್ಪಾದಕರಿಗೆ ಯಾವ ರೀತಿ ನಮ್ಮ ಒಕ್ಕೂಟದಲ್ಲಿ ನಮ್ಮ ಹಾಲಿನ ಬೆಲೆ ಇರ್ಬೋದು ಮತ್ತು ವೈದ್ಯಕೀಯ ಸೇವೆ ಇರ್ಬೋದು, ಈ ಥರ ಎಲ್ಲ ನಮ್ಮ ಹಾಲು ಉತ್ಪಾದಕ ಏನೇನು ಸೇವೆ ಇದೆಯೋ ನಾನು ಅದನ್ನು ನಿಯತ್ತಾಗಿ ಅದನ್ನು ಯಾವ ರೀತಿ ನಮ್ಮ ರೈತರಿಗೆ ತಲುಪಬೇಕು, ಅದೆಲ್ಲ ತಲುಪಿಸ್ತೀನಿ ಅಂತ ಹೇಳ್ತಾ, ಇವತ್ತು ನನ್ನ ಏನು ನಾಲ್ಕು ಬಾರಿ ನಾನು ಗೆಲ್ಲಿಸಿದಾರೋ ಅದನ್ನು ನಾನು ನಮ್ಮ ತಾಲೂಕಿನ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ನಿರ್ದೇಶಕರುಗಳು, ನಮ್ಮ ಹಾಲು ಉತ್ಪಾದಕ ಸಹಕಾರ ಎಲ್ಲ ನಾನು ಉತ್ಪಾದಕರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದರಿಂದ ಇದು ನಾನು ಅದನ್ನು ಉಳಿಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ನಾನು ನಂಬಿಕೆಯನ್ನು ತೋರಿಸ್ತಾ ಇದ್ದೀನಿ ಅಂತ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.